ಗುಡಿಬಂಡೆ ತಾಲೂಕಿನ ಕಡೇಹಳ್ಳಿ ಗ್ರಾಮದ ಸರ್ವೆ ನಂಬರ್ 131ರಲ್ಲಿ 2 ಎಕರೆ 15 ಗುಂಟೆ ಜಮೀನಿನಲ್ಲಿ ಮನೆಗಳನ್ನು ಕಳೆದುಕೊಂಡವರಿಗೆ ಬದಲಿ ನಿವೇಶನ ನೀಡಲು ಜಿಲ್ಲಾಧಿಕಾರಿಗಳು ಮಂಜೂರು ಮಾಡಿದ್ದರು. ಆದರೆ ಆ ಜಾಗದಲ್ಲಿ ಸ್ಥಳೀಯ ವ್ಯಕ್ತಿಯೊಬ್ಬ ಬಗರ್ ಹುಕುಂ ಅಕ್ರಮ ಸಕ್ರಮಕ್ಕಾಗಿ ನಮೂನೆ 57ರಲ್ಲಿ ಜಮೀನು ಮಂಜೂರಾತಿಗೆ ಅರ್ಜಿ ಸಲ್ಲಿಸಿದ್ದಾರೆ. ಈ ಸಂಬಂಧ ನ್ಯಾಯಾಲಯಕ್ಕೆ ಹೋಗಿ ತಡೆಯಾಜ್ಞೆ ತಂದಿದ್ದಾರಂತೆ. ಜೊತೆಗೆ ಈ ಜಾಗವನ್ನು ಯಾರೂ ಅತಿಕ್ರಮಣ ಮಾಡಬಾರದೆಂದು ನಾಮಫಲಕ ಕೂಡ ಅಳವಡಿಸಿದ್ದಾರೆ. ಓಬನಗಾರಹಳ್ಳಿಯ ಆ ವ್ಯಕ್ತಿ ಆ ಜಮೀನಿನಲ್ಲಿ ಉಳುಮೆ ಮಾಡಲು ಮುಂದಾಗಿದ್ದಾರೆ. ಇದರಿಂದ ಕಡೇಹಳ್ಳಿ ಗ್ರಾಮಸ್ಥರು ನಿವೇಶನ ನೀಡಲು ಮಂಜೂರು ಮಾಡಿದ ಜಮೀನಿನಲ್ಲಿಯೇ ಪ್ರತಿಭಟನೆ ನಡೆಸುತ್ತಿದ್ದರು. ನಿವೇಶನ ನೀಡುವ ತನಕ ಪ್ರತಿಭಟನೆ ಕೈಬಿಡುವುದಿಲ್ಲ ಎಂದು ಪಟ್ಟು ಹಿಡಿದಿದ್ದರು. ಧರಣಿ ವಿಷಯ ಅರಿತ ಚಿಕ್ಕಬಳ್ಳಾಪುರ ಜಿಲ್ಲಾಧಿಕಾರಿ ಪಿಎನ್ ರವೀಂದ್ರ, ಜಿಲ್ಲಾ ಪಂಚಾಯಿತಿ ಸಿಇಒ ಪ್ರಕಾಶ್ ಜಿಟಿ ನಿಟ್ಟಾಲಿ ಸೇರಿದಂತೆ ಹಲವು ಅಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿ ಧರಣಿ ನಿರತರೊಂದಿಗೆ ಚರ್ಚೆ ನಡೆಸಿ ಬದಲಿ ನಿವೇಶನಗಳನ್ನು ಕೊಡಿಸುವ ಭರವಸೆ ನೀಡಿದ್ದಾರೆ.
ಡೆವಲಪ್ ಮಾಡಬೇಕಾಗಿತ್ತು ಅಂದರೆ ರಸ್ತೆಗಳನ್ನೆಲ್ಲ ಮಾಡಿ ಸೈಟನ್ನು ಕ್ರಿಯೇಟ್ ಮಾಡಿ ಅವೆಲ್ಲವಕ್ಕೂ ಕೂಡ ಒಂದು ಸೈಟ್ ನಂಬರನ್ನು ಕೊಟ್ಟು ಇದನ್ನು ಏನು ಸೈಟ್ ಡೆವಲಪ್ಮೆಂಟ್ ಮಾಡಲಿಕ್ಕೆ ಪತ್ರ ಬರೆದು ಅನುದಾನ ತರಿಸ್ಕೊಂಡು ಸೈಟನ್ನೆಲ್ಲ ಕ್ರಿಯೇಟ್ ಮಾಡಿಕೊಂಡು ನಂತರದಲ್ಲಿ ಗ್ರಾಮ ಪಂಚಾಯತಿಲಿ ನಿವೇಶನ ರೈತರದ್ದು ಒಂದು ಪಟ್ಟಿ ಇರುತ್ತೆ. ಅದನ್ನು ಅಕಾರ್ಡಿಂಗ್ ಟು ಗ್ರಾಮ ಸಭೆ ಒಳಗಡೆ ಇಟ್ಟು ಯಾರು ಈ ಗ್ರಾಮದಲ್ಲಿ ನಿವೇಶನ ರೈತರು ಇರ್ತಾರೆ ಅಂಥವ್ರದ್ದೆಲ್ಲ ಗ್ರಾಮ ಸಭೆ ಒಳಗಡೆ ಆಯ್ಕೆ ಮಾಡ್ಕೊಂಡು ನಂತರ ಹಕ್ಕುಪತ್ರಗಳನ್ನು ಯಾರ್ಯಾರಿಗೆ ಕೊಡಬೇಕು ಅಂತ ಪಟ್ಟಿ ಮಾಡಿ ಅದಕ್ಕೆ ಗ್ರಾಮ ಪಂಚಾಯತಿ ಅವರು ಅನುಮೋದನೆ ಕೊಟ್ಟು ಅಲ್ಲಿಂದ ಇಒ ಬಂದು, ಇಒ ಇಂದ ತಿರುಗಿ ಸಿಒ ಬಂದು, ಸಿಒ ಕಡೆಯಿಂದ ನನಗೆ ಬಂದು, ನಮ್ಮಿಂದ ಅದನ್ನ ರಾಜೀವ್ ಗಾಂಧಿ ಹೌಸಿಂಗ್ ಕಾರ್ಪೊರೇಷನ್ ಅವರಿಗೆ ಕಳಿಸಿ ಅಲ್ಲಿಂದ ಹಕ್ಕುಪತ್ರಗಳು ಪ್ರಿಂಟ್ ಆಗಿ ವಾಪಸ್ ಬಂದು ಮತ್ತೆ ಅದಕ್ಕೆ ಪ್ರೋಸೆಸ್ ಅದೇ ತರ ಇತ್ತು, ಅದು ಹಂಚಿಕೆ ಆಗುತ್ತೆ.
Satish Babu, CTV news.